ಸರ್ ಹೆಂಗ್ ಮಾಡಕ್ ಬಿಟ್ರೆ ಹೇಳ್ತೀನಿ ಅಲ್ಲಿ.
ಸರ್ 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 ದಯವಿಟ್ಟು ಬನ್ನಿ ಸರ್. ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್ sir.
ಅದ್ರನ್ನ ಹೆಂಗ್ ಮಾಡಕ್ ಬಿಡ್ರಿ? ಅವ್ರನ್ನ ಬಿಡ್ರಿ, ಅದ್ನೇನ್ ಕಳ್ಳ ಕಳ್ಳ ಅದ್ನು.
Sir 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 ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಅರ್ಥ ಆಯ್ತಾ? ಸರಿಲ್ಲ ಇದು ಇದು ಅರ್ಥ ಆಯ್ತಾ? ರೈತರಿಗೆ ಹೆಂಗ್ ಅಡ್ಡ ಹಾಕ್ತೀರಿ ನೀವು?
ಸರ್ ಬನ್ನಿ ಸರ್, ಬನ್ನಿ ಸರ್.
ರೈತರಿಗೆ ಹೆಂಗ್ ಹಾಕ್ತೀರಿ? ಏನ್ ಪೆಂಡಿಂಗು?
ಸರ್ ಸರ್ ಬನ್ನಿ ಸರ್, ಬನ್ನಿ ಬನ್ನಿ ಸರ್.
ಹೆಂಗ್ ಶೆಡ್ ಹಾಕ್ಸಿದ್ರಿ ಅದು?
ಈಗ ಸರ್ ಇಲ್ಲ ಇಲ್ಲ ಬನ್ನಿ ಸರ್, ಸರ್ ಬನ್ನಿ ಸರ್, ದಯವಿಟ್ಟು ಸರ್.
ಹೆಂಗ್ ಶೆಡ್ ಹಾಕ್ಸಿದ್ರಿ ನೀವು? ಶೆಡ್ ಹೆಂಗ್ ಹಾಕ್ಸಿದ್ರಿ? ರಿಮೂವ್ ಮಾಡ್ರಿ
ಏ ಬರ ಬರಪ್ಪ.
ರಿಮೂವ್ ಮಾಡ್ರಿ.
ಸರ್, ಮಾಡ್ತೀರಾ?
ಅದನ್ನ ಯಾರು ಹೇಳಿ?
ಸರ್ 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 ಬನ್ನಿ ಸರ್, ಪ್ಲೀಸ್ ಬನ್ನಿ ಸರ್.
ಹೆಂಗ್ ಹೆಂಗ್ ಬಗ್ಗೆ ಇರ್ತೀರಿ ಅಂದ್ರೆ ಬಾಳೆ ಹೆಂಗ್ ಯಾರು ಯಾರು ಈಗ ಯಾರು ಯಾರು ಸಾಹೇಬ್ರು ಹಾಕಿದ್ರ ಇದು?
ಸರ್ ಬನ್ನಿ ಸರ್ ತಾವು. ಸರ್ ಸರ್ ಬನ್ನಿ ಸರ್. ಸರ್ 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 ಇಲ್ಲಿ ಕೋರ್ಟಲ್ಲಿ ಇದೆ, ಬನ್ನಿ ಸರ್.
ಸಾಹೇಬ್ರು ಹಾಕಿದ್ರ ಇದು? ಅಶ್ವಥ್ ಕಟ್ಟೆ ಸಾಹೇಬ್ರು ಹಾಕಿದ್ರ?
Sir sir one second sir.
Munreddy ಸತ್ತಾಗಿರೋದು ಯಾರು?
Sir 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 one one second sir.
ಸಾಹೇಬ್ರ ತಾತನ, ಅವ್ರಪ್ಪನ, ಅವ್ರಪ್ಪ ಯಾರು?
Sir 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 ಒಂದು ಸೆಕೆಂಡ್ ಕೇಳಿ ಸರ್.
ಯಾರು? ಸತ್ತಾರ್ ಸಾಬ್ ಹತ್ರ ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ತಗೊಂಡಿರ್ತಾನೆ ಜಮೀನು.
ಸರ್ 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 ಒಂದು ಸೆಕೆಂಡ್ ಕೇಳಿ ಸರ್.
ಅಲ್ಲ, ಇವಾಗ ಇಲ್ಲಿ ಇವ್ರು ನಿಮ್ಮನ್ನ
ಹಾ,
ಹಾಂ,
ಹಾಕಿದಾರ ಇಲ್ಲಿ?
ಈಗ ಒಂದು
ಇಲ್ಲಿ ಸರ್, ಇಲ್ಲಿ
ಅಲ್ಲ, ಇಲ್ಲಿ
ನೀವು ಈಗ
ಹೊರಗಡೆ ಹೋಗೋಣ ಬನ್ನಿ ಸರ್.
ಹಾಕಿದಾರ?
ರೈತರಿಗೆ ರೈತರು
ಸರ್ ಸರ್ ಇಲ್ಲಿ ಕೋರ್ಟಲ್ಲಿ ಇದ್ದಾಗ ಸ್ವಲ್ಪ ಬನ್ನಿ ಬಸ್, ಹೊರಗೆ ಬನ್ನಿ, ಹೊರಗೆ ಬನ್ನಿ,
ಅಲ್ಲ ಸರ್, ಇವಾಗ
ರೈತರು
ಹೊರಗೆ ಬನ್ನಿ, ದಯವಿಟ್ಟು ಹೊರಗೆ ಬನ್ನಿ, ದಯವಿಟ್ಟು.
ಒಂದ್ ನಿಮಿಷ, ರೈತರು ಏನ್ ಕಾನೂನು?
ಹಾಂ
ರೈತರು ಇಲ್ಲಿ ಬೆಳೆ ಹಾಕಿದ್ರು,
ಏಯ್ ಅಣ್ಣ, ಅವ್ರು ಇಲ್ಲಣ್ಣ, ಇವಾಗ ಅವರು ಉತ್ಕೊಂಡ್ಲಿ, ಶೆಟ್ಟಾಗಿ ಇತ್ಕೊಂಡ್ಲಿ ಅವರು.
ಏನ್ ಪೆಂಡಿಂಗು? ಅರ್ಥ ಆಯ್ತಾ? ಹೌದು, ಅವ್ರ ಜಮೀನೆಲ್ಲ ಅವ್ರು ಇಟ್ಕೊಂತಾರೆ.
ಏ ಅವ್ರ ಸಣ್ಣ ಬರೀ
ಕೋರ್ಟಲ್ಲಿ ಆದಾಗ ನೋಡ್ಕೊಳ್ಳೋಣ
ಸರ್ ಬನ್ನಿ ಬನ್ನಿ ಸರ್.
ಹೋಗೋಣ ನಾವು.
ಬಿಡ್ರಿ, ಕೋರ್ಟಲ್ಲಿ ಆದಾಗ ನೋಡ್ಕೊಳ್ಳೋಣ ಬಿಡ್ರಿ.
ಸರ್ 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 ಬನ್ನಿ ಸರ್.
ಅರ್ಥ ಆಯ್ತಾ? ಅದ್ ಬಿಟ್ಬಿಟ್ಟು ನೀವು ರೈತರನ್ನ ಒಳ್ಳೆ ಕಳ್ಳರ ತರ ನೋಡಿದ್ರೆ ಹೌದಪ್ಪ.
ಬಿಡಿ,
ಯಾರ ಹೆಸರಲ್ಲಿ?
ಅವ್ರ ಹೆಸರು
ಯಾರ ಹೆಸರು?
ಏ ನಾವು ನಾವು we are not authorised persons.
ಅವ್ರ ಹೆಸರಲ್ಲಿ ಅರ್ಥ ಆಯ್ತಾ?
ಬನ್ನಿ ಸರ್, ದಯವಿಟ್ಟು ದಯವಿಟ್ಟು ಬನ್ನಿ ಸರ್.
ಯಾರು ಯಾರ ಹೆಸರಲ್ಲಿ ಇದೆ?
ಸರ್ ಬನ್ನಿ ಸರ್.
ಆರ್ಟಿಸ್ಟ್ ಯಾರ ಹೆಸರಲ್ಲಿ ಇದೆ?
ಸರ್ ಸರ್ ಬನ್ನಿ ಸರ್ ಇಲ್ಲಿ.
ಆರ್ಟಿಸ್ಟ್ ಯಾರ ಹೆಸರಲ್ಲಿ ಇದೆ? ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ?
ಸರ್ ಸರ್ ಬನ್ನಿ ಸರ್.
ಕಾಲಂ ನಂಬರ್ ಒಂಬತ್ತು ಮತ್ತೆ ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು ಅದನ್ನ ನಾನು ರಿಮೂವ್ ಮಾಡ್ತೀರಿ ತಾತ್ಕಾಲಿಕ, ಅದು ಅದನ್ನೆಲ್ಲ ನಾವು ವಾಪಸ್ ತಗೊಂತೀರಿ ಅಂತ ಹೇಳಿದಾದ್ಮೇಲೆ ಒರಿಜಿನಲ್ ಓನರ್ಸ್ ಯಾರು? ಇವರೇ ತಾನೆ.
ಏ మీరు దుంకా ఉండండి వాళ్ళు దుంకానో జమీన్ ఏమయ్యాలి?
ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ, ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ ಬಿಡಿ.
ఏ తినాక ఇస్తారా?
ಅರ್ಥ ಆಯ್ತಾ? ಅವ್ರು ಉತ್ಕೊಂಡ್ ಬಿತ್ಕೊಂತ ಇರ್ತಾರೆ.
ಪ್ಲೀಸ್ ಬನ್ನಿ ಸರ್.
ಕೋರ್ಟಲ್ಲಿ ಏನಾಗುತ್ತೆ? ಕೋರ್ಟಲ್ಲಿ ಏನಾಗುತ್ತೆ?
ಸರ್ ದಯವಿಟ್ಟು ಬನ್ನಿ ಸರ್ ತಾವು.
ಕೋರ್ಟಲ್ಲಿ ಏನಾಗುತ್ತೆ? ಕೋರ್ಟಲ್ಲಿ ಆಗಿದಾದ್ಮೇಲೆ ಇವಾಗ ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಸರ್ ಸರ್ ಪ್ಲೀಸ್ ಬೇಡ, ಅವೆಲ್ಲ ಬೇಡ, ಬನ್ನಿ ಸರ್. ಸರ್ ಪ್ಲೀಸ್
ಇವಾಗ
ಒಂದೇ ಒಂದ್
ಬನ್ನಿ ಸರ್, ದಯವಿಟ್ಟು
ಆ
ನಿಮಿಷ,
ಬನ್ನಿ ಸರ್.
ಮುದುಮಲ್ಲ ದರ್ಗಾಗನ ನುಗ್ಗಕ್
ಒಂದೇ ಒಂದ್ ನಿಮಿಷ ಹೇಳ್ತೀನಿ
ಸರ್ ದಯವಿಟ್ಟು ಬನ್ನಿ ಸರ್, ಹೊರಗಡೆ
ಬರ್ರಿ, ಹೋಗ್ಲಿ ಎಲ್ಲಾರನ್ನ
ಒಂದ್ ನಿಮಿಷ ಹೇಳ್ತೀನಿ.
ಬನ್ನಿ ಸರ್, ಮಾತಾಡೋಣ ಬನ್ನಿ
ಸೇರಿಸಿ ಒಂದ್ ಹತ್ತು ಸಾವಿರ ಜನ.
ಹೊರಗಡೆ ಯಾಕೆ ಬರೋಣ ನಾವು?
ಪ್ಲೀಸ್ ಬನ್ನಿ ಸರ್.
ಹೊರಗಡೆ ಯಾಕೆ ಬರೋಣ? ನಮ್ದು ಜಮೀನಿದು, ನಮ್ದು ಜಮೀನು ಹೊರಗಡೆ ಯಾಕೆ ಬರೋಣ ನಾವು?
ಸರ್ ನೀವು ಬನ್ನಿ ಸರ್.
ಅರ್ಥ ಆಯ್ತಾ? ಏನ್ ವಿವಾದ?
ಹಾಂ ಸರ್
ರೈತರು ಹೋಗ್ ಕುಡ್ದು ಅಂತ ಹೇಳಿದ್ರ? ರೈತರು ಹೋಗ್ ಕುಡ್ದು ಅಂತ ಹೌದೌದು.
ಎಲ್ಲ ತಡೆ ಆಜ್ಞೆ ಎಲ್ಲಿ ಇಲ್ಲ, ಕೋರ್ಟ್ ತಡೆ ಆಜ್ಞೆ ಇಲ್ಲ.
ಹೆಂಗ್ ಕಟ್ಟಿದ್ರಿ ಆ ಶೆಡ್? ಆ ಶೆಡ್ ಹೆಂಗ್ ಕಟ್ಟಿದ್ರು? ಆ ಶೆಡ್ ಯಾವಾಗ ಕಟ್ಟಿದ್ದು? ಏ ಶೆಡ್ ಯಾವಾಗ ಯಾವತ್ತ ಕಟ್ಟಿದ್ರು? ಹೆಂಗ್ ಕಟ್ಟಿದ್ರು? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ. ಅರ್ಥ ಆಯ್ತಾ? ಒಂದ್ ನಿಮಿಷ, ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ? ಆಮೇಲೆ ಶಿವರಾಜ್, ನಾನು ನಾನ್ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಇವು ವಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದಾರೆ, ಅವ್ರದ್ದು ಜಮೀನು. ಅರ್ಥ ಆಯ್ತಾ?
ಅವ್ರ ಹತ್ರ ಕೊಂಡ್ಕೊಂಡಿರೋ ಜಮೀನ ನಾವು
ಏನೋ ಕೊಂಡ್ಕೊಂಡಿರೋ ಜಮೀನು, ಪುಕ್ಸಟೆಗೆ ಏನು ಬಂದಿಲ್ಲ.
ಮಾರಿರೋದೇ ಸಾಹೇಬ್ರು.
ಅರ್ಥ ಆಯ್ತಾ? ಮಾರಿರೋ ಸಾಹೇಬ್ ಹೋಗಿ ಅವ್ರನ್ನ ಕೇಳಕ್ ಹೇಳಿ.
ಬಂದ್ರೆ ಅದನ್ನೆಲ್ಲ ತಳ್ಳಾಕ್ತೀನಿ ನಾನು, ಅರ್ಥ ಆಯ್ತಾ? ಏನೋ
ಅಣ್ಣ. ಹಾಂ ದತ್ತು, ಓಕೆ ದತ್ತು. ಅಣ್ಣ, ರಜಪಣ್ಣ ಮೊಬೈಲ್ ಸ್ವಲ್ಪ ನಾನು ಕೊಡ್ತೀನಿ ಬೇಕು ಬೇಕಾದ್ರೆ. ದತ್ತು, ಓಕೆ ದತ್ತು.
ಈಗೇನು ನಮ್ಮ ಚಿಂತಾಮಣಿ ತಾಲೂಕಿನ ನಮ್ಮ ತಿಮ್ಸಂದ್ರ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿಮೂರು ಮತ್ತು ಇಪ್ಪತ್ತು ರೈತರು ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ ಸತ್ತರ್ ಸಾಬ್ ಹತ್ರ ಏನು ತಗೊಂಡಿದ್ದಾರೆ, ಆ ತಗೊಂಡಿದ್ರೆ ಕೂಡ ಅವರು ಪೊಸಿಷನಲ್ಲಿ ಇದ್ರೂ ಅವ್ರು ಉಳುಮೆ ಮಾಡ್ಕೊಂಡು ಬೆಳೆ ಹಾಕೊಂಡಿದ್ರೆ ಕೂಡ ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರ ರೈತರನ್ನ ಒಕ್ಕಲಿಸಂತ ಕೆಲಸ. ಮತ್ತೆ ಆ ರೈತರು ಇಲ್ಲಿ ಬಂದಾಗ ಹೆಣ್ಮಕ್ಳ ಮೇಲೆ ಲಾಂಗು ಮಚ್ಚು ದೊಣ್ಣೆಗಳು ಎತ್ಕೊಂಬಂದು ಅವ್ರ ಮೇಲೆ ರೌಡಿಸಮ್ ಮಾಡಿ ಕೊಲೆ ಮಾಡ್ತೀನಿ ಅಂತ ಬೆದರಿಕೆಗಳಾಕಿ ಅವರು ರಾತ್ರೋರಾತ್ರಿ ಶೆಡ್ಗಳನ್ನು ಕಟ್ಟಿರ್ತಕ್ಕಂಥದ್ದು. ಇದಕ್ಕೆ ಸ್ಥಳೀಯವಾಗಿರ್ತಕ್ಕಂಥ ಸಚಿವರು ಒಂದು ಕಮ್ಯುನಿಟಿ ಓಟನ್ನ ಬ್ಯಾಂಕನ್ನ ಓಲೈಸ ಓಲೈಕೆ ಮಾಡೋದಕ್ಕೋಸ್ಕರ ಇನ್ನು ಉಳಿದಂಥ ಬಹುಸಂಖ್ಯಾತರನ್ನೆಲ್ಲರನ್ನೂ ಇಲ್ಲಿ ಎಸ್ ಸಿಗಳನ್ನಾಗಲಿ ರೆಡ್ಡಿಗರಾಗ್ಲಿ ಗೌಡ್ರನ್ನಾಗ್ಲಿ ಪ್ರತಿಯೊಬ್ಬರನ್ನು ಧಿಕ್ಕರಿಸಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ನೋಡಿದ್ರೆ ಇವತ್ತು ಈ ರೈತರ ಜಮೀನು ಅವ್ರು ದುಡ್ಡು ಕೊಟ್ಟು ತಗೊಂಡಿದ್ರೆ ಕೂಡ ಪರ್ಕೆ ಇರ್ತಾರೆ. ಇವತ್ತು ಆ ಜಮೀನೊಳಗಡೆ ರೈತರು ಹೋದ್ರೆ ಅವ್ರನ್ನ ತಡೆಯಂತ ಕೆಲಸ ಇಲಾಖೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಇದನ್ನ ಖಂಡಿಸ್ತೀರಿ. ಇವತ್ತೇನು ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ ವಕ್ಫ್ ಬೋರ್ಡ್ ಎಲ್ಲೆಲ್ಲಿ ಈ ಥರ ರೈತರಿಗೆ ತೊಂದರೆ ಆಗಿದೆ, ಮಠ ಮಾನ್ಯ ಜಮೀನುಗಳನ್ನ ರೈತರ ಜಮೀನುಗಳನ್ನ ಇವತ್ತು ಅಕ್ರಮವಾಗಿ ಅವರು ಕಾಲಂ ನಂಬರ್ ಒಂಬತ್ತರಲ್ಲಿ ಮತ್ತು ಹನ್ನೊಂದರಲ್ಲಿ ಸೇರಿಸಿದ್ದಾರೆ. ಅದನ್ನ ತೆಗ್ಸೋವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಅವ್ರು ಮುನ್ನೂರಲ್ಲ ಮೂರು ಸಾವಿರ ಜನ ಬಂದ್ರೆ ಕೂಡ ನಾನು ನಾವು ಕೈಕೇನು ಬಳೆಯನ್ನು ನಾವೇನು ತೊಟ್ಕೊಂಡಿಲ್ಲ, ಅರ್ಥ ಆಯ್ತಾ? ಮಂತ್ರಿ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ಲಿ, ಆದ್ರೆ ಇಲ್ಲಿರ್ತಕ್ಕಂಥ ತಾಲೂಕಿನಲ್ಲಿರ್ತಕ್ಕಂಥ ಜನ ಇವತ್ತು ಇಲ್ಲಿ ಒಬ್ರಿಗ ಇಬ್ಬರಿಗ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ನೀವು ನೋಡ್ಕೊಂಡಿದ್ರೆ ನಾಳೆ ದಿನ ನಮ್ಮನೆ ಹತ್ರಕ್ಕೂ ಬರ್ತಾರೆ, ನಮ್ಮ ಜಮೀನಕ್ಕೂ ಬರ್ತಾರೆ, ನಮ್ಮ ಮನೆಯಾಗಿರ್ತಕ್ಕಂಥ ಮಕ್ಕಳನ್ನ ನಮ್ಮ ಕುಟುಂಬದವ್ರನ್ನ ನಮ್ಮವ್ರನ್ನ ಲೆಕ್ಕಾಚಾರದಲ್ಲಿ ಹೇಳಕ್ ಶುರು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವೆಲ್ಲ ಎಚ್ಚೆತ್ಕೊಂಡು ಈ ತರ ಯಾವುದೇ ಮುಂದಿನ ದಿನಗಳಲ್ಲಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಬೇಕು. ಇವತ್ತೇನು ಸರ್ವೆ ನಂಬರ್ ನಾಲ್ಕು ಮುರುಗಮಲ್ಲ ಜಾಗ ಇದೆ, ಅದು ಗುಂಡ್ತೋಪಿರೋದು. ಆ ಗುಂಡ್ತೋಪಿರ್ತಕ್ಕಂಥ ಜಾಗನ ಇವತ್ತು ಅವರು ದರ್ಗಾ ಅನ್ನೋ ಲೆಕ್ಕಾಚಾರದಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಅದನ್ನು ಕಾನೂನು ಬಾಹಿರವಾಗಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ರಿಮೂವ್ ಮಾಡಲೇಬೇಕು. ಗುಂಡ್ತೋಪ್ ಗುಂಡ್ತೋಪಾಗೆ ಇರಬೇಕು. ಇವತ್ತು ಬೇರೆ ಯಾರಾದ್ರೂ ರೈತರು ಯಾವ್ದಾದ್ರು ಗುಂಡ್ತೋಪಲ್ಲಿ ಹೋದ್ರೆ ಗುಂಡ್ತೋಪ ದನ ಕರುಗಳನ್ನ ಮೇಯ್ಸೋದಕ್ಕೆ ಅದನ್ನ ಅಲ್ಲಿ ಹಿಂಡನ್ನ ಗುಡಕ್ಕೆ ಅದಕ್ಕಿರೋದು. ಅದು ಬಿಟ್ಟು ಇವತ್ತು ಅವ್ರೇನು ದರ್ಗಾ ಇನ್ನೊಂದು ಮತ್ತೊಂದು ಅಂತ ಕಟ್ಕೊಂಡು ಅಲ್ಲಿ ದೇವ್ಗಳು ಬಿಡಿಸ್ತೀರಿ, ಅದ್ ಬಿಡಿಸ್ತೀರಿ, ಇದ್ ಬಿಡಿಸ್ತೀರಿ ಅಂತ ಹೇಳ್ತಾ ಇದ್ರೆ ಆ ಜಮೀನುಗಳನ್ನ ಒಡ್ಕೊಳ್ಳೋದಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಹುನ್ನಾರ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧವಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಇಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವೆಲ್ಲ ಈ ಭಾರತ ದೇಶದ ಪ್ರಜೆಗಳು, ಹಿಂದೂಸ್ತಾನದಲ್ಲಿ ಇರ್ತಕ್ಕಂಥ ನಾವೆಲ್ಲ ಒಟ್ಟಾಗಿ ಹೋರಾಟ.